ಒಂದು ಅಭಿವೃದ್ಧಿಯ ಹರಿಕಾರ ಅಂತ ಹೇಳ್ಬೋದು ಎಸ್ ಪೊನ್ನಣ್ಣವರು. ಯಾಕೆಂದರೆ ನಿರಂತರವಾಗಿ 24 ಗಂಟೆ ಒಂದು ಕೆಲಸ ಮಾಡುವಂಥ ಒಂದು ವ್ಯಕ್ತಿ ಎಸ್ ಪೊನ್ನಣ್ಣವರು. ವಿರಾಜಪೇಟೆಯಲ್ಲಿ ಎಲ್ಲ ಕಡೆಯಲ್ಲಿ ರಸ್ತೆಯ ಅಭಿವೃದ್ಧಿ ಆಗ್ತಾಯಿದೆ. ಗುದ್ದಲಿ ಪೂಜೆಯಾಗಿ ಕೇವಲ 2 ತಿಂಗಳು, 1 ತಿಂಗಳಲ್ಲಿ ಕಾಮಗಾರಿ ಮುಗಿಯುವಂಥ ಕೆಲಸ ಕೂಡ ಶಾಸಕರು ಮಾಡಿದ್ದಾರೆ. ನಮ್ಮ ಶಾಸಕರ ಕಚೇರಿಯಲ್ಲಿ ಹೋದರೆ ಕುಳಿತುಕೊಳ್ಳೋ ಜಾಗ ಇಲ್ಲ ಅಂತೇಳಿ ಅವರ ಮನೆಯಲ್ಲಿ ಒಂದು ಕಚೇರಿಯನ್ನು ಕೂಡ ಕಟ್ಟಿದ್ದಾರೆ. ಪ್ರತಿ ದಿವಸ ಒಂದು 300ರಿಂದ 400 ಜನ ಬಂದು ಹೋಗುವಂಥದ್ದು ಕೆಲಸ. ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ ಜನರ ಜೊತೆಯನ್ನು ಬೆರೆತು ಜನರಲ್ಲೇ ಇರುವಂಥ ಸಮಸ್ಯೆಗಳ ಏನಿದೆ ಅಂತ ಹೇಳುವಂಥ ಅರಿತುಕೊಳ್ಳುವಂಥ ಒಂದು ಉತ್ತಮ ಕೆಲಸವನ್ನು ಅವ್ರು ಮಾಡ್ತಾರೆ. ನಾನು ರಂಜಿ ಪೂಣಚ್ಚ, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ಸುಮಾರು 8 ತಿಂಗಳ ಹಿಂದೆ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ನೆಚ್ಚಿನ ಶಾಸಕರಾದ ಎಸ್ ಪೊನ್ನಣ್ಣವರು ಆಯ್ಕೆಯಾಗಿ ಬಂದ ನಂತರ ವಿರಾಜಪೇಟೆಯ ಕಾರ್ಯಕರ್ತರಿಗೆ ಒಂದು ಹೊಸ ಹುರುಪು ಪ್ರಾರಂಭಗೊಂಡಿದೆ. ಯಾಕೆಂದರೆ ಒಂದು ಅಭಿವೃದ್ಧಿಯ ಹರಿಕಾರ ಅಂತ ಹೇಳ್ಬೋದು ಎಸ್ ಪೊನ್ನಣ್ಣವರು. ಯಾಕೆಂದರೆ ನಿರಂತರವಾಗಿ 24 ಗಂಟೆ ಒಂದು ಕೆಲಸ ಮಾಡುವಂಥ ಒಂದು ವ್ಯಕ್ತಿ ಎಸ್ ಪೊನ್ನಣ್ಣವರು. ಯಾಕೆಂದರೆ ಪೊನ್ನಣ್ಣವರು ಆಯ್ಕೆಯಾಗಿ ಬಂದದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ನಾನು ಅನಿಸ್ಕೊಳ್ತೇನೆ. ಯಾಕೆಂದರೆ ನಾನೊಂದು ಬ್ಲಾಕ್ ಅಧ್ಯಕ್ಷನಾಗಿ ನನಗೆ ಹೆಮ್ಮೆ ಕೂಡ ಅನಿಸ್ತಾ ಉಂಟು. ಯಾಕೆಂದರೆ ಒಂದು ಉತ್ತಮವಾದ ಒಂದು ಶಾಸಕನನ್ನು ನಾವು ಪಡೆದುಕೊಂಡಿದ್ದೀವಿ ಇವತ್ತು. ಯಾಕೆಂದರೆ ಇವತ್ತು ನಾವು ನೋಡ್ಬೋದು, ವಿರಾಜಪೇಟೆಯಲ್ಲಿ ಎಲ್ಲ ಕಡೆಯಲ್ಲಿ ರಸ್ತೆಯ ಅಭಿವೃದ್ಧಿ ಆಗ್ತಾಯಿದೆ. ತಾವುಗಳು ನೋಡಿರಬೇಕು. ಯಾಕೆಂತಂದರೆ ಗುದ್ದಲಿ ಪೂಜೆಯಾಗಿ ಕೇವಲ 2 ತಿಂಗಳು, 1 ತಿಂಗಳಲ್ಲಿ ಕಾಮಗಾರಿ ಮುಗಿಯುವಂಥ ಕೆಲಸ ಕೂಡ ಶಾಸಕರು ಮಾಡಿದ್ದಾರೆ. ಉದಾಹರಣೆಗೆ ತಗೊಳ್ಬೇಕಾದ್ರೆ ಸುಂಕದಕಟ್ಟೆ ರಸ್ತೆ ಆಗಿರ್ಬೋದು, ಕಾಕಟೂರು ರಸ್ತೆ ಆಗಿರ್ಬೋದು, ಹಾಗೆಯೇ ನಾವು <clears throat> Siddapura ರಸ್ತೆ ಆಗಿರ್ಬೋದು, ಮೊನ್ನೆ ನಾವು ಕರಡಿಗೋಡಿನಲ್ಲಿ ಹೋಗಿದಂಥ ಆ ರಸ್ತೆಗಳಾಗಿರ್ಬೋದು, ಪಾಲಿಬೆಟ್ಟ ಮೈಸೂರು ಹೋಗುವಂಥ ರಸ್ತೆ ಆಗಿರ್ಬೋದು, ಈ ಥರ ಉಳಿದ ಭಾಗಗಳಲ್ಲಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಇವತ್ತು ಸುಮಾರು 30ರಿಂದ 40 ಲಕ್ಷದ ಪ್ರತಿ ಗ್ರಾಮ ಪಂಚಾಯತಿ ಕೊಡುವಂಥ ಒಂದು ವ್ಯವಸ್ಥೆ ಕೂಡ ಆಗಿದೆ. ಯಾಕೆಂದರೆ ಇವತ್ತು ಅಲ್ಪಸಂಖ್ಯಾತರ ನಿಧಿಯಿಂದ ಕೂಡ ಸುಮಾರು ಒಂದು 5ರಿಂದ 10 ಕೋಟಿ ಅನುದಾನ ಕೂಡ ಬರುವ ಹಂತದಲ್ಲಿದೆ. ಒಂದು 5 ಕೋಟಿಯಷ್ಟು ಅನುದಾನ ಬಂದಿದೆ, ಈಗಾಗಲೇ ಬಂದಿದೆ. ಮತ್ತು KRDLನಿಂದ ವಿರಾಜಪೇಟೆಗೆ, ವಿರಾಜಪೇಟೆ ದೊಡ್ಡಟ್ಟಿ ಚೌಕಿಯಿಂದ ನಮ್ಮ ಕಾವೇರಿ ಕಾಲೇಜುವರೆಗೂ ಸುಮಾರು 4.5 ಕೋಟಿಯಷ್ಟು ಒಂದು ಅನುದಾನ ಕೂಡ ಇವಾಗ ಬಂದಿದೆ ಅನ್ನೋ ವಿಚಾರ ತಮಗೆ ಗೊತ್ತಿರೋದು ವಿಚಾರ. ಹಾಗೆಯೇ ವಿರಾಜಪೇಟೆಯಲ್ಲಿರುವಂಥ ಒಂದು ಪಾರ್ಕ್ನ ವ್ಯವಸ್ಥೆ ಇರಲಿಲ್ಲ, ಅಲ್ಲಿಗೆ ಪಾರ್ಕ್ನ ವ್ಯವಸ್ಥೆ ಕೂಡ ನಮ್ಮ ಶಾಸಕರು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ವಿರಾಜಪೇಟೆಯ ಅರಸುನಗರ ನನ್ನ ಕ್ಷೇತ್ರ ಅಂತ ಹೇಳಬೇಕಾಗತ್ತೆ, ಅಲ್ಲಿಗೂ ಒಂದು ಒಳ್ಳೆಯ ಅನುದಾನ ಕೂಡ ಅವರು ನೀಡಿರುತ್ತಾರೆ. ಹಾಗೆಯೇ ವಿರಾಜಪೇಟೆಯಲ್ಲಿರುವಂಥ ಕೆರೆಗಳ ಅಭಿವೃದ್ಧಿ ಆಗಲಿಕ್ಕೆ 3 ಕೆರೆ ಕೂಡ ಅವರು ಈಗಾಗಲೇ ಅನುದಾನಗಳು ಬಿಡುಗಡೆ ಮಾಡಿದ್ದಾರೆ. ಯಾಕೆಂದರೆ ಮುಂದಿನ ಬರೋ ದಿವಸಗಳಲ್ಲಿ ಹೆಚ್ಚಿನ ಒಂದು ಅನುದಾನ ತಂದು ವಿರಾಜಪೇಟೆ ಎಲ್ಲ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಮಾಡಲು ಅವರು ಕೂಡ ಪಣ ತೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಾವು ಒಂದು ವಿಚಾರನ ನೆನೆಸ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ನಮ್ಮ ಶಾಸಕರಿಗೆ ಯಾವುದೇ ಒಂದು ವಿಚಾರನ ಹೇಳಿದರೆ ಅವರಿಗೆ ಮುಂದಾಲೋಚನೆ ಇಟ್ಕೊಂಡು ಇವತ್ತು ನಾವು ನೋಡಿದ್ದೀವಿ, ಇವಾಗ ಲೈನ್ ಮನೇಲಿ ವಾಸ ಮಾಡುವಂಥ ವ್ಯಕ್ತಿಗಳನ್ನು ನೋಡಿದ್ದೇವೆ, ಹೆಚ್ಚಾಗಿ ಒಂದು ಕೂಲಿ ಕೆಲಸ ಮಾಡುವಂಥ ವ್ಯಕ್ತಿಗಳನ್ನು ನೋಡಿದ್ದೇವೆ. ವಸತಿ ರಹಿತರು ಯಾರಿದ್ದಾರೆ ಅವ್ರನ್ನ ಗುರುತು ಮಾಡಿಸುವಂಥ ಕೆಲಸದಲ್ಲಿ ತಾವುಗಳು ಹೊರಟಿದ್ದಾರೆ. ಅದನ್ನು ನಾವು ಶ್ಲಾಘನೆ ವ್ಯಕ್ತಪಡಿಸಲೇಬೇಕಾಗುತ್ತೆ. ಯಾಕೆಂದರೆ ಮುಂಬರುವ ದಿವಸಗಳಲ್ಲಿ ಬಡವರ ಪರವಾಗಿರುವಂಥ ಒಂದು ಸರ್ಕಾರ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಇಲ್ಲಿ. ಯಾಕೆಂದರೆ ಹೆಚ್ಚಾಗಿ ಕೂಲಿ ಕಾರ್ಮಿಕರಿರುವಂಥ ಒಂದು ಜಾಗ ಇದೆ, ಹೆಚ್ಚಾಗಿ ಒಂದು ಬಡ ಬಗ್ಗರಿರುವಂಥ ಒಂದು ಜಾಗ ಇಲ್ಲಿ, SC STಗಳು ಹೆಚ್ಚಾಗಿರುವಂಥ ಒಂದು ಜಾಗ ಇಲ್ಲಿ, ಅಲ್ಪಸಂಖ್ಯಾತರಾಗಿರ್ಬೋದು, ಇವರಿಗೆಲ್ಲರಿಗೂ ಒಂದು ನ್ಯಾಯ ಒದಗಿಸುವಂಥ ಕೆಲಸವನ್ನು ಶಾಸಕರು ಮಾಡ್ತಿದ್ದಾರೆ. ಯಾಕೆಂದರೆ ಒಂದು ನಾವು ಶಾಸಕರ ಮೇಲೆ ಒಂದು ಉತ್ತಮ ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಆ ನಿರೀಕ್ಷೆ ಇವತ್ತು ನಮಗೆ ಎಲ್ಲರಿಗೂ ಅದು ಫಲಪ್ರದವಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದರೆ ಶಾಸಕರು ಎಲ್ಲ ರೀತಿಯಲ್ಲೂ ಜನರಿಗೆ ಒಂದು ಸ್ಪಂದನೆ ಮಾಡುವಂಥ ರೀತಿಯಾಗಿರ್ಬೋದು. ಯಾಕೆಂದರೆ ನಾನು ಶಾಸಕರನ್ನೇ ಎಷ್ಟೋ ಶಾಸಕರನ್ನು ನೋಡಿದ್ದೇನೆ. ನಮಗೆ 20 ವರ್ಷ ಶಾಸಕರಿರಲಿಲ್ಲ. ನಮ್ಮ ಶಾಸಕರ ಕಚೇರಿಯಲ್ಲಿ ಹೋದರೆ ಕುಳಿತುಕೊಳ್ಳೋ ಜಾಗ ಇಲ್ಲ ಅಂತೇಳಿ ಅವರ ಮನೇಲಿ ಒಂದು ಕಚೇರಿಯನ್ನು ಕೂಡ ಕಟ್ಟಿದ್ದಾರೆ. ಪ್ರತಿ ದಿವಸ ಒಂದು 300ರಿಂದ 400 ಜನ ಬಂದು ಹೋಗುವಂಥದ್ದು ಕೆಲಸ. ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ ಜನರ ಜೊತೆಯನ್ನು ಬೆರೆತು ಜನರಲ್ಲೇ ಇರುವಂಥ ಸಮಸ್ಯೆಗಳ ಏನಿದೆ ಅಂತ ಹೇಳುವಂಥ ಅರಿತುಕೊಳ್ಳುವಂಥ ಒಂದು ಉತ್ತಮ ಕೆಲಸವನ್ನು ಅವ್ರು ಮಾಡ್ತಾರೆ. ಯಾಕಂದರೆ ಜನರಿಗೆ ನೇರವಾಗಿ ಸಿಗುವಂಥ ಒಂದು ಶಾಸಕ ನಮ್ಮ ಕೈಲಿದ್ದಾರೆ ಅಂತ ಹೇಳಿದ್ರೆ ನನಗೂ ಕೂಡ ಒಂದು ಹೆಮ್ಮೆ ಅನಿಸ್ತಿದೆ. ಮತ್ತು ನನ್ನ ವ್ಯಾಪ್ತಿಯಲ್ಲಿ ಸುಮಾರು 18 ಪಂಚಾಯತಿ ಒಳಗೊಂಡಿರುತ್ತೆ. 18 ಪಂಚಾಯತಿಯಲ್ಲಿ 17 ಗ್ರಾಮ ಪಂಚಾಯತಿ, ಒಂದು ಪುರಸಭೆ. ಎಲ್ಲ ವಲಯಾಧ್ಯಕ್ಷರನ್ನು ಮತ್ತು ಬೂತ್ ಅಧ್ಯಕ್ಷರನ್ನು ಗಮನದಲ್ಲಿ ಇಟ್ಕೊಂಡು ಅವರಲ್ಲಿರುವಂಥ ಏನೊಂದು ಸಮಸ್ಯೆಗಳಿದೆ ಅದನ್ನು ನಾವು ಈಗಾಗಲೇ ಒಂದು ಪಟ್ಟಿಯನ್ನು ಕೂಡ ತಯಾರಿಕೆ ಮಾಡಿದ್ದೇವೆ. ಈ ಪಟ್ಟಿಯನ್ನು ನಾವು ಶಾಸಕರ ಗಮನ ಕೂಡ ತಂದಿದ್ದೇವೆ. ಇದನ್ನು ಪ್ರಿಯಾರಿಟಿಯಲ್ಲಿ ನಾವು ಎಷ್ಟೆಷ್ಟು ಅನುದಾನ ಒದಗಿಸ್ಕೊಡ್ಬೋದು, ಅದರ ಮುಖಾಂತರ ನಮ್ಮ ವಲಯ ಅಧ್ಯಕ್ಷರಾಗಿರ್ಬೋದು, ಬೂತ್ ಅಧ್ಯಕ್ಷರಾಗಿರ್ಬೋದು, ಇಲ್ಲಾಂದರೆ ಪಟ್ಟಣಕ್ಕೆ ಸೀಮಿತವಾಗಿರ್ಬೋದು, ಇದನ್ನು ವಿಚಾರಿಸಿ ಇದನ್ನು ಶಾಸಕರ ಗಮನ ಕೂಡ ತಂದಿದ್ದೇವೆ. ಇದನ್ನು ನಾವು ಪ್ರಿಯಾರಿಟಿಲಿ ಮಾಡ್ತೀವಿ ಅಂತ ಹೇಳುವಂಥ ವಿಚಾರ ಕೂಡ ನಾವು ಹೇಳ್ತಾ ಇಷ್ಟಪಡ್ತಿದ್ದೇವೆ. ಎರಡನೇದಾಗಿ ಏನು ಅಂತಂದರೆ ಇದಕ್ಕೆ ಜನರು ಕೂಡ ಸ್ಪಂದನೆ ನೀಡಬೇಕಾಗುತ್ತೆ. ಯಾಕೆಂದರೆ ಎಲ್ಲ ಕೆಲಸಗಳು ಒಂದೇ ಬಾರಿ ಆಗೋದಿಲ್ಲ. ಯಾಕೆಂದರೆ ನಾವು ಎಲ್ಲರೂ ಸುಮಾರು 20 ವರ್ಷಗಳಿಂದ ನೆನೆಗುದ್ದಿ ಬಿದ್ದಂಥ ಎಷ್ಟೋ ಕೆಲಸಗಳು ಇವತ್ತು ಸಂಪೂರ್ಣವಾಗಿದೆ. ಯಾಕಂದರೆ ಒಂದು ಎಕ್ಸಾಂಪಲ್ ನಾವು ಏನು ಹೇಳಬೇಕು ಅಂತಂದರೆ, ವಿರಾಜಪೇಟೆಯಲ್ಲಿರುವಂಥ ಏನು ಮಿನಿ ವಿಧಾನಸೌಧ ಅಂತ ಹೇಳ್ತೀವಿ, ತಾಲೂಕು ಆಫೀಸ್ ಅಂತ ಹೇಳ್ತೀವಿ, ಅದು ಕಟ್ಟಡ ಸಂಪೂರ್ಣವಾಗಿ ಪೂರ್ಣಗೊಂಡಿದೆ. ಹಾಗೆಯೇ ಅಂಬೇಡ್ಕರ್ ಭವನ ಅಷ್ಟೇ, ಅದಕ್ಕೆ ಸುಮಾರು 25 ಲಕ್ಷ ರೂಪಾಯಿದು ಅನುದಾನವನ್ನು ಕೂಡ ಶಾಸಕರು ಈಗಾಗಲೇ ನೀಡಿದ್ದಾರೆ. ಹಾಗೆ ಹಲವು ವರ್ಷಗಳಿಂದ, ಯಾಕೆಂದರೆ ಸುಮಾರು 2014, 13, 10ರಿಂದ ಪ್ರಾರಂಭಗೊಂಡಂಥ ಯೋಜನೆಗಳು ಇಲ್ಲಿವರೆಗೆ ಪೂರ್ಣಗೊಂಡಿರಲಿಲ್ಲ. ಇದನ್ನೆಲ್ಲ ನಮ್ಮ ಶಾಸಕರು ಇವತ್ತು ಮಾಡಿದ್ದಾರೆ ಅಂತ ಹೇಳಿದರೆ ನಮಗೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ. ಹಾಗೆ ಮುಂದಿನ ದಿವಸಗಳಲ್ಲಿ ಇದು ಎಲ್ಲವೂ ಸಮಸ್ಯೆಗಳು ಕೂಡ ಇತ್ಯರ್ಥ ಆಗುತ್ತೆ ಅಂತ ಹೇಳುವಂಥ ಭರವಸೆ ಕೂಡ ನನ್ನಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಮುಂದೆ ಎಲ್ಲರೂ ನಮ್ಮ ಕಾರ್ಯಕರ್ತರಾಗಿರ್ಬೋದು ಮತ್ತು ಎಲ್ಲ ಇದನ್ನು ನಾವು ಯಾವುದೇ ಪಕ್ಷ ಭೇದವಿಲ್ಲದೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳುವಂಥ ಒಂದು ವಿಚಾರ ಕೂಡ ನಮ್ಮ ಶಾಸಕರು ಹೇಳ್ತಾ ಇರ್ತಾರೆ. ಹಾಗಾಗಿ ಜನರ ಏನು ಸಮಸ್ಯೆಗಳಿದೆ, ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಬದಲಾಗುತ್ತೆ ಅಂತ ಹೇಳೋದು ವಿಚಾರನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ನಮ್ಮಲ್ಲಿ ಶಾಸಕನ ನೋಡಲಿಕ್ಕೆ ಯಾರ ಹತ್ರನೂ ಕೂಡಿ ಬರುವಂಥ ಅವಶ್ಯಕತೆ ಇಲ್ಲ. ನೇರವಾಗಿ ಶಾಸಕರ ನಿವಾಸಕ್ಕೆ ಹೋಗ್ಬೋದು, ಇಲ್ಲಾಂದರೆ ಕಚೇರಿಗೆ ಹೋಗ್ಬೋದು. ಶಾಸಕರನ್ನು ನೇರವಾಗಿ ಭೇಟಿಯಾಗಿ ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ಬೋದು. ಅದರಿಂದ ನಾನು ಜನರಲ್ಲೇ ಒಂದು ಮನವಿ ಮಾಡ್ಕೊಳ್ತೇನೆ, ಯಾರಾದರೂ ಇದ್ದರೂ ನೇರವಾಗಿ ಶಾಸಕರ ಹತ್ರ ಬನ್ನಿ, ನಿಮ್ಮ ಸಮಸ್ಯೆಗಳು ಏನಿದೆ ಅದಕ್ಕೆ ಅವರು ಸ್ಪಂದನೆ ಕೂಡ ನೀಡ್ತಿದ್ದಾರೆ. ಯಾಕೆಂದರೆ ವಿರಾಜಪೇಟೆಯಲ್ಲಿ ಇವತ್ತು ಸುಮಾರು 8 ತಿಂಗಳಿಂದ ನಿರಂತರವಾಗಿ ಜನರು ಶಾಸಕರ ಹತ್ರ ಬರ್ತಿದ್ದಾರೆ ಅಂತಂದರೆ ಅವರಲ್ಲಿರುವಂಥ ಸಮಸ್ಯೆಗಳು ಇತ್ಯರ್ಥ ಆಗ್ತಿದೆ ಅಂತ ಹೇಳುವಂಥ ವಿಚಾರಗಳು ಇವತ್ತು ನಾವು ತಾಲೂಕು ಕಚೇರಿ ವಿಚಾರಗಳು ನೋಡಿದ್ದೀವಿ. ಯಾಕೆಂದರೆ ಇವತ್ತು ಸುಮಾರು ಒಂದು 70% ಅಲ್ಲಿರುವಂಥ ವ್ಯವಸ್ಥೆಗಳು ಸರಿಪಡಿಸುವಂಥ ವ್ಯವಸ್ಥೆ ಕೂಡ ಆಗಿದೆ. ಯಾಕೆಂದರೆ ನಮ್ಮಲ್ಲಿ ಇವಾಗ ಉತ್ತಮವಾದ ಅಧಿಕಾರಿಗಳು ಕೂಡ ನಮ್ಮೊತ್ತಿಗೆ ಕೈ ಜೋಡಿಸ್ತಿದ್ದಾರೆ. ಯಾಕೆಂದರೆ ಎಲ್ಲ ಕೆಲಸಗಳು ಆಗ್ತಿದೆ ಅಂತ ಹೇಳುವಂಥ ವಿಚಾರ ಕೂಡ ಜನ ಬಂದು ನಮ್ಮಲ್ಲಿ ಹೇಳುವಂಥ ವ್ಯವಸ್ಥೆಗಳು ಕೇಳಬೇಕಾದ್ರೆ ನಮಗೆ ಕೂಡ ಹೆಮ್ಮೆ ಅನಿಸ್ತಿದೆ. ಹಾಗೆ ನೀವು ಯಾವುದು ವಿಚಾರ ಇದ್ದರೂ ನೀವು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳದೆ ನೇರವಾಗಿ, ಇಲ್ಲಿ ಯಾವುದೇ ಮಧ್ಯವರ್ತಿಗಳಿಲ್ಲ, ನೇರವಾಗಿ ಶಾಸಕರ ಹತ್ರ ಬಂದು ತಮ್ಮ ಕೆಲಸಗಳನ್ನು ಮಾಡಿಸ್ಕೊಳ್ಬೋದು ಅಂತ ನಾನು ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಬಹು ನಿರೀಕ್ಷೆಯಲ್ಲಿದ್ದಂಥ ಅಕ್ರಮ ಸಕ್ರಮ ಸಮಿತಿ ಇವತ್ತು ರಚನೆಗೊಂಡಿದೆ. ನೂತನವಾಗಿ ಅಧ್ಯಕ್ಷ ಸ್ಥಾನವನ್ನು RK ಸಲಾಂ ಅವರು ಇವತ್ತು ಅವರ ಹೆಸರು ಕೂಡ ಬಂದಿದೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದ್ರ ಜೊತೆಗೆ ನಮ್ಮ PG ಅಯ್ಯಪ್ಪನವರು ಹಿರಿಯ ವಕೀಲರು, ಅದರ ಜೊತೆಗೆ ಟೀನಾ ಕೋಳೆರ, ಸತೀಶ್ VK, ಈ 4 ಜನ ಆಯ್ಕೆಯಾಗಿದ್ದಾರೆ. ಇವರಿಗೆ ನಾನು ಅಭಿನಂದನೆ ಸಲ್ಲಿಸಿ ಕೂಡ ಇಷ್ಟಪಡ್ತೇನೆ. ಯಾಕೆಂದರೆ ಅಕ್ರಮ ಸಕ್ರಮ ಸಮಿತಿ ಈ ಬಂದಿದ್ದರಿಂದ ನಮ್ಮಲ್ಲಿರುವಂಥ ಸಮಸ್ಯೆಗಳು, ಯಾಕೆಂದರೆ ಎಷ್ಟೋ ಜನರು ತಮ್ಮ ಒಂದು ಮನೆ ಕಟ್ಟಲಿಕ್ಕೆ ಜಾಗಿದ್ರೂ ಕೂಡ ಅವರಿಗೆ ಒಂದು ಹಕ್ಕುಪತ್ರವನ್ನು ಕೊಡುವಂಥ ವ್ಯವಸ್ಥೆಗಳು ಸುಮಾರು ವರ್ಷಗಳಿಂದ ಆಗಲಿಲ್ಲ. ಹಂಗೇನೆ ಏನು ಜನವನ್ನು ಒತ್ತುವರಿ ಮಾಡ್ಕೊಂಡಂಥ ಜಾಗ ಕೂಡ ಅವರ ಹೆಸರಿಗೆ ಖಾತೆ ವರ್ಗಾವಣೆ ಆಗುವಂಥ ವಿಚಾರ ಆಗಲಿ ಯಾವುದೇ ಆಗಿರಲಿಲ್ಲ. ಹಂಗಾಗಿ ಇದೊಂದು ದೊಡ್ಡ ಸಮಸ್ಯೆಯಾಗಿ ಮಾರ್ಪಟ್ಟಾಗಿತ್ತು. ಇವತ್ತು ನಮ್ಮೊಂದು ಸಮಿತಿ ರಚನೆ ಆಗಿದ್ದರಿಂದ, ಯಾಕೆಂದರೆ ಶಾಸಕರು ಹೆಚ್ಚು ಮುತುವರ್ಜಿ ವಹಿಸ್ಕೊಂಡು ಈ ಒಂದು ಕೆಲಸ ಮಾಡ್ತಿದ್ದಾರೆ. ಯಾಕೆಂದರೆ ಕಡತಗಳು ಹೆಚ್ಚು ಹೆಚ್ಚು ನಾವು ಒಂದು ತಾಲೂಕು ಆಫೀಸಲ್ಲಿ ನೋಡೋದಾದರೆ ಹೆಚ್ಚು ಒಂದು ಕಡತಗಳಿದೆ. ಈ ಕಡತಗಳು ಎಲ್ಲ ಒಂದು ಬಗೆಹರಿಸಬೇಕು ಅಂತಂದರೆ ಜನರಿಗೆ ಏನೊಂದು ಒಂದು ಮನೆ ಕಟ್ಟಲಿಕ್ಕಾಗಲಿ, ಇಲ್ಲಾಂದರೆ ಅವರು ಮಾಡಿಕೊಂಡಂಥ ಜಾಗಕ್ಕಾಗಲಿ ಒಂದು ಕೊಡುವಂಥ ವ್ಯವಸ್ಥೆ ಆಗಬೇಕಾದ್ರೆ ಈ ಅಕ್ರಮ ಸಕ್ರಮ ಸಮಿತಿ ಬರಲೇಬೇಕಾಗತ್ತೆ. ಈ ಸಮಿತಿ ಇವತ್ತು ರಚನೆಗೊಂಡಿದೆ. ರಚನೆ ಆಗಿದ್ದರಿಂದ ಮೊದಲನೇದಾಗಿ ನಾನು ಒಂದು ಈ RK ಸಲಾಮ್ ಆಗಿರ್ಬೋದು ಅವರ ತಂಡದವರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತೇನೆ ಅಂತಂದರೆ, ಏನು ಜನರಿಗೆ ಒಂದು 3.5 ಸೆಂಟ್ ಏನಿದೆ ನಮ್ಮ ಫಾರ್ಮ್ ನಂಬರ್ 97 ಅಂತ ಹೇಳುವಂಥ ವಿಚಾರ ಆಗಿರ್ಬೋದು, ಅದನ್ನು ಕೊಡುವಂಥ ವ್ಯವಸ್ಥೆಗಳು ಆಗಬೇಕಾಗಿದೆ ಮೊದಲನೇದಾಗಿ. ಮತ್ತು ಹಲವು ವರ್ಷಗಳಿಂದ ಏನೋ ಒಂದು ಕಡತಗಳು ಹಾಗೆ ಯಾವುದೇ ರೀತಿಯಲ್ಲಿ ವಿಲೇವಾರಿ ಆಗದೆ ಉಳಿದುಕೊಳ್ಳುವಂಥ ಕಡತಗಳು ಕೂಡ ಇದು ಶೀಘ್ರಗತಿಯಲ್ಲಿ ಆಗಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೇನೆ. ಹಾಗೆಯೇ ನಮ್ಮ ಒಂದು ತಹಶೀಲ್ದಾರ್ ಅಷ್ಟೇ ಒಂದು ಉತ್ತಮವಾದಂಥ ವ್ಯಕ್ತಿಗಳು ನಮಗೆ ದೊರಕಿದ್ದಾರೆ, ತುಂಬ ಕಾರ್ಯಪ್ರವೃತ್ತರಾಗಿದ್ದಾರೆ. ಯಾಕೆಂದರೆ ನಾನು ನೋಡೋಂಥ ವಿಚಾರದಲ್ಲಿ ಅವರ ಟೇಬಲಲ್ಲಿ ಯಾವುದೇ ಫೈಲ್ಸ್ ಕೂಡ ಇರೋದಿಲ್ಲ. ಎಲ್ಲ ಕಡತಗಳನ್ನು ಆ ದಿನನೇ ಅವರು ಕಡತಗಳನ್ನು ಪೂರೈಸ್ತಾರೆ ಅಂತ ಹೇಳೋ ವಿಚಾರ ನೋಡಿದ್ದೇನೆ. ಹಾಗೆ ಕೆಲಸ ಮಾಡುವಂಥ ವ್ಯಕ್ತಿಗಳು ಜೊತೆಗಿದ್ದಾರೆ ನಮ್ಮ ಜೊತೆಗೆ. ಹಾಗಾಗಿ ಉತ್ತಮ ಕೆಲಸ ಆಗುತ್ತೆ, ಜನರಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳುವಂಥ ಭರವಸೆ ಕೂಡ ನನ್ನಲ್ಲಿದೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.